ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ದೇವಿಯನಿನ ಅರೆಸ್ಟ್ ಮಾಡಬೇಕು ಅಂತ ಹೇಳಿ ಪ ಪೊಲೀಸ್ನವರು ಬಂದಿರ್ತಾರೆ. ಆವಾಗ ಅಜಿತ್ ಕೂಡ ದೇವಿಯನಿನ ಅರೆಸ್ಟ್ ಮಾಡಬೇಕು ಅಂತ ಹೇಳಿ ಪೊಲೀಸ್ ಇನ್ಸ್ಪೆಕ್ಟರ್ಗೆ ಹೇಳಿದಾಗ ಇನ್ಸ್ಪೆಕ್ಟರ್ ಅರೆಸ್ಟ್ ಮಾಡಬೇಕು ಅಂತ ಬರ್ತಾರೆ. ಆವಾಗ ದೇವಯಾನಿ ಇಲ್ಲದ ನಾಟಕನ ಮಾಡಲಿಕ್ಕೆ ಶುರು ಮಾಡ್ತಾಳೆ. ಅಜಿತ್, ಯಾಕೆ ಕಂದ ನಿನಗೆ ಅರ್ಥ ಆಗ್ತಾ ಇಲ್ಲ? ನಾನು ನಿನ್ನ ಕಣ್ಣಿಗೆ ಅಪರಾಧಿಯಾಗಿ ಕಾಣಿಸ್ತಾ ಇದ್ದಾಳೆ ಕಾಣಿಸ್ತಾ ಇದ್ದೀನ, ಅದರಲ್ಲೂ ಒಂದು ಕೊಲೆಗಾರ್ತಿಯಾಗಿ ನಾನು ನಿನ್ನ ಕಣ್ಣಿಗೆ ಕಾಣಿಸ್ತಾ ಇದ್ದೀನ? ಹೇಗಾದರೂ ಮನಸ್ಸು ಬಂತು ಕಂದ ನಿನಗೆ, ನನ್ನನ್ನು ಈ ಅತ್ತೆನ ನೀನು ಈ ರೀತಿಯಾಗಿ ಮಾತಾಡ್ತಿದ್ದೀಯಲ್ಲ, ಇದು ನಿನಗೆ ಸರಿ ಅನಿಸ್ತಾ ಇದೆಯಾ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಅತ್ತೆ ನಾನು ಸುಮ್ಮನೆ ಬಾಯಿ ಮಾತಿಗೆ ನಿಮ್ಮ ಮೇಲೆ ಆರೋಪನ ಮಾಡ್ತಾ ಇಲ್ಲ. ನನಗೆ ನಿಮ್ಮ ವಿರುದ್ಧ ನೀವು ಭೂಮಿನ ಕೊಲೆ ಮಾಡಲಿಕ್ಕೆ ಮಾಡಿರುವ C C T V footage ಸಿಕ್ಕಿರೋದಕ್ಕೋಸ್ಕರ ನಾನು ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇ, ಬೇಕಾದರೆ ನೀವು ಕೂಡ ನೋಡ್ಕೊಳ್ಳಿ ಅಂತ ಹೇಳಿ ತೋರಿಸಿದಾಗ ದೇವಿಯನಿಗೆ ತುಂಬಾ ಶಾಕ್ ಆಗುತ್ತೆ. ಏನು ಮಾಡೋದು, ಹೇಗಾದರೂ ಮಾಡಿ ಇದರಿಂದ ನಾನು ಎಸ್ಕೇಪ್ ಆಗಲೇಬೇಕಲ್ಲ ಅಂತ ಹೇಳಿ ಯೋಚನೆ ಮಾಡ್ತಾ ಇರಬೇಕಾದ್ರೆ ಅಜಿತ್ ಎಲ್ರಿಗೂ ಆ ವಿಡಿಯೋನ ತೋರಿಸ್ತಾನೆ. ಆವಾಗ ಎಲ್ರಿಗೂ ದೇವಯಾನಿ ನೋಡಿ ಶಾಕ್ ಆಗ್ತಾರೆ. ಆವಾಗ ದೇವಯಾನಿ, ಇಲ್ಲ ಅಜಿತ್ ಪ್ಲೀಸ್, ನನ್ನ ಮೇಲೆ ಆರೋಪ ಅಷ್ಟು ದೊಡ್ಡ ಆರೋಪನ ನೀನು ಮಾಡಬೇಡ ಪ್ಲೀಸ್. ನಾನು ನನ್ನ ಮಗಳನ್ನ ಯಾಕೆ ಕೊಲೆ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ? ನಾನು ನನ್ನ ಕ ಬಾಯೇರಿ ಅವಳ ಹತ್ರ ಅಮ್ಮ ಅಂತ ನಿನ್ನ ಬಾಯಿಂದ ಹೇಳಿಸ್ಕೊಳ್ಬೇಕು ಅಂತ ಹೇಳಿ ನನಗೆ ತುಂಬಾ ಆಸೆ ಆಗ್ತಿದೆ ಕಂದ, ನೀನೇ ನನಗೆ ಅಮ್ಮ ಅಂತ ಹೇಳಲೇಬೇಕು ಅಂತ ಹೇಳಿ ಒತ್ತಾಯದಿಂದ ನಾನು ಅವಳ ಹತ್ರ ಅಮ್ಮ ಅಂತ ಹೇಳಿಸ್ಕೊಂಡಿರೋದು ಹೌದು ಅಲ್ವಾ ಕಂದ, ನೀನೇ ಹೇಳು ಅಂತ ಹೇಳಿ ಭೂಮಿನ ಕೇಳಿದಾಗ ಭೂಮಿ ಹೌದು ಅಂತ ಹೇಳ್ತಾಳೆ. ಆವಾಗ ದೇವಿಯನಿ ಹೇಳ್ತಾಳೆ, ಕಂದ ನೀನೇ ನಿನ್ನ ಗಂಡನಿಗೆ ಹೇಳು, ನೀನು ಹೇಳಿದರೆ ಮಾತ್ರ ಅವನು ಕೇಳ್ತಾನೆ, ಪ್ಲೀಸ್ ನಾನು ನಿನ್ನ ಕೊಲೆ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನ ಅಂತ ಕೇಳಿದಾಗ ಭೂಮಿ ಮಾತಾಡಬೇಕು ಅಂತ ಅಜಿತ್ ಹತ್ರ ಹೋಗ್ತಾಳೆ. ಆವಾಗ ಅಜಿತ್ ಹೇಳ್ತಾನೆ, ಪ್ಲೀಸ್ ಭೂಮಿ, ಇದ್ರ ಬಗ್ಗೆ ನೀನು ಏನೂ ಮಾತಾಡಬೇಡ, ನೀನು ಇನ್ನೋಸೆನ್ಸನ್ನು ಯಾರೋ ಸುಮ್ಮನೆ ಬೇರೆಯವರ ಉಪಯೋಗಕ್ಕೆ ತಕ್ಕಂತೆ ಉಪಯೋಗಿಸ್ಕೊಳ್ಳೋದು ನನಗಿಷ್ಟ ಆಗೋದಿಲ್ಲ, ಸುಮ್ಮನೆ ಆರೋಪನ ನಿನ್ನ ತಲೆ ಮೇಲೆ ಹೊರಿಸ್ಕೊಳ್ಬೇಡ, ಸುಮ್ಮನೆ ಇದ್ಬಿಡು, ಇದ್ರ ಬಗ್ಗೆ ನೀನು ಏನೇ ಮಾತಾಡಲಿಕ್ಕೂ ಬರಬೇಡ, ನನಗೆ ಕೋಪ ಬರುತ್ತೆ ಅಂತ ಹೇಳಿದಾಗ ಭೂಮಿ ಕೂಡ ಸುಮ್ಮನೆ. ಆವಾಗ ದೇವಿಯನ್ನು ಹೇಳ್ತಾಳೆ, ಅತ್ತೆ ಇದಕ್ಕೆ ನಾನು ನೀವು ನನ್ನ ಮಗಳನ್ನ ಅಬ್ರೋಡಲ್ಲಿ ಇದ್ದವಳನ್ನ ಮತ್ತೆ ಇಲ್ಲಿಗೆ ಕರೆಸ್ಕೊಂಡು ಈ ಮನೆ ಮಗನ ಜೊತೆಗೆ ಮದುವೆ ಮಾಡ್ಕೊಡಿಸ್ತೀನಿ ಅಂತ ಹೇಳಿ ನಮಗೆ ಆಸೆ ತೋರಿಸಿ ಇವಾಗ ನನ್ನ ಕೈಯಾರೆ ನನ್ನ ಮಗಳನ್ನ ವಾಪಸ್ ಅಲ್ಲಿಗೆ ಕಳಿಸುವ ಹಾಗೆ ಮಾಡಿರೋದು ಇಷ್ಟು ಸಾಲದು ಅಂತ ಇವಾಗ ನನಗೆ ಅಪರಾಧಿ ಪಟ್ಟನ ಕಟ್ತಾ ಇದ್ದೀರಾ, ಇನ್ನೇನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅತ್ತೆ? ಇನ್ನೇನು ನಾನು ಇಲ್ಲೇ ಇದ್ದರೆ ಇದ್ದರೆ ಈ ಮನೆಯಲ್ಲಿ ಆಸ್ತಿ ಕೇಳ್ತೀನಿ ಅಂತ ಹೇಳಿ ಈ ರೀತಿ ಮಾಡ್ತಿದ್ದೀರಾ, ನಿಮಗೆ ಆಸ್ತಿ ತಾನೇ ಬೇಕು ರಾಮಣ್ಣ, ಇವಾಗಲೇ ಪತ್ರ ತಗೊಂಡು ಬನ್ನಿ, ನಾನೇ ಈ ಆಸ್ತಿಗೂ ನನಗೂ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳಿ ಸೈನಾಗಿ ಕೊಟ್ಬಿಡ್ತೀನಿ ಅಂತ ಹೇಳಿದಾಗ ಅಜಿತ್ಗೆ ತುಂಬಾ ಕೋಪ ಬಂದು ಹೇಳ್ತಾನೆ, ಅತ್ತೆ ಏನೇನೋ ಮಾತಾಡಬೇಡಿ, ನಿಮಗೆ ಆಸ್ತಿ ಬೇಕಾದರೆ ಹೇಳಿ, ಇಡೀ ಆಸ್ತಿನ ನಾವು ಏನು ಒಂದೇ ಒಂದು ಮಾತನಾಡದೆ ಎಲ್ಲರೂ ಕೂಡ ಸೈನಾಗಿ ಕೊಡ್ತೀವಿ, ಈ ಆಸ್ತಿಯಲ್ಲಿ ನೀವೇ ಇದ್ಬಿಡಿ, ಆದರೆ ಇದು ಸುಳ್ಳು ಅಂತ ಮಾತ್ರ ಹೇಳಬೇಡಿ, ಇಲ್ಲ ಆಸ್ತಿ ಮೇಲೆ ನಮಗೆ ಆಸೆ ಇದೆ ಅಂತ ಹೇಳಿ ನಮ್ಮ ಮೇಲೆ ಇಲ್ಲ ಸಲ್ಲದ ಮಾತಾಡಿದರೆ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ ಅಂತ ಹೇಳಿದಾಗ ದೇವಿನಿ ಮತ್ತೆ ಹೇಳ್ತಾಳೆ, ಇನ್ನೇನು ಹೇಳಬೇಕು ಕಂದ, ಈ ಮನೆಯಲ್ಲಿ ಆಸ್ತಿ ಬೇಡ ನನಗೆ, ಏನು ಬೇಡ ನನಗೆ, ನಿಮ್ಮೆಲ್ಲರ ಒಂದು ಪ್ರೀತಿ ಇದ್ದರೆ ಸಾಕು. ನನ್ನ ಮಗಳಿಗೆ ಅಷ್ಟು ದೊಡ್ಡ ಅನ್ಯಾಯ ಆದರೂ ಸಹಿತ ನಾನು ಸುಮ್ಮನೆ ಇದ್ದೀನಿ. ಅಷ್ಟೇ ಅಲ್ಲದೆ ಭೂಮಿನೂ ಕೂಡ ಅವಳನ್ನು ನಾನು ನನ್ನ ಮಗಳು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟೊಂದು ತ್ಯಾಗ ಮಾಡಿದರೂ ಸಹಿತ ನೀವೆಲ್ಲರೂ ಸೇರಿ ನನ್ನ ಮೇಲೆ ಅಪವಾದ ಹೊರಿಸ್ತಿದ್ದೀರಲ್ಲ, ಇದಕ್ಕೆ ನಾನು ಏನು ಅಂತ ಹೇಳಬೇಕು ಅಂತ ಹೇಳಿದಾಗ ಅಜಿತ್ಗೆ ಇನ್ನೂ ಕೂಡ ಕೋಪ ಬಂದು, ಇನ್ಸ್ಪೆಕ್ಟರ್ ಇನ್ನೂ ತಡ ಮಾಡೋದು ಬೇಡ, ಇವರನ್ನು ಅರೆಸ್ಟ್ ಮಾಡಿ ಅಂತ ಹೇಳಿದಾಗ ಆ ದೇವಿಯನಿ ಮತ್ತೆ, ಓ ಇವಾಗ ನನಗೆ ಅರ್ಥ ಆಯಿತು, ನನ್ನ ಗಂಡನಿಗೂ ಕೂಡ ಇದೇ ರೀತಿ ಆರೋಪ ಮಾಡಿ ಅವರು ಈ ಅಪವಾದನ ಹೊರಿಸ್ಕೊಂಡು ಜೈಲಿಗೆ ಹೋಗಲಿಕ್ಕೆ ಅರೆಸ್ಟ್ ಆಗಲಿಕ್ಕೆ ಇಷ್ಟ ಇಲ್ಲದೆ ತಾನೇ ಸೂಸೈಡ್ ಮಾಡ್ಕೊಂಡ್ರು ಸತ್ತೋದ್ರು ಅಲ್ವಾ, ಅದೇ ರೀತಿ ನಾನು ಕೂಡ ಹಾಗೆ ಮಾಡಬೇಕು ಅಂತ ಹೇಳಿ ನೀವೆಲ್ಲರೂ ಕೂಡ ಅಂದ್ಕೊಂಡಿದ್ದೀರಲ್ವಾ, ಸರಿ ನಾನಿವಾಗ ಹಾಗೆ ಮಾಡ್ತೀನಿ. ಇಲ್ಲ ಅಂತ ಹೇಳಿದರೆ ನಾನು ನನ್ನ ಮಗಳ ದೇಶ ನನ್ನ ಮಗಳಿರುವಲ್ಲಿಗೆ ಹೋಗಬೇಕು ಅಂತ ಅಂದ್ಕೊಂಡೆ, ಇಲ್ಲ ಇವು ಅದು ನಿಮಗೆ ಸಮಾಧಾನ ಸರ್ ತರೋದಿಲ್ಲ, ನಾನೇ ಸತ್ತೋಗ್ತೀನಿ ಅಂತ ಹೇಳಿ ಅಂದ್ಕೊಳ್ತಾ ಇರಬೇಕಾದ್ರೆ ಅಜಿತ್ ಹೇಳ್ತಾನೆ, ಅತ್ತೆ ಸುಮ್ಮನೆ ಏನೇನೋ ಮಾತಾಡಬೇಡಿ, ನೀವು ಅಷ್ಟೊಂದು ಭೂಮಿನ ಕೊಲೆ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿಲ್ಲ ಅಂತ ಹೇಳಿದರೆ ಯಾಕೆ ಭೂಮಿನ ಸೇವ್ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿಲ್ಲ? ನೀವು ಎಷ್ಟು ಚೆಂದ ಸ್ವಿಮ್ ಮಾಡ್ತೀರಾ, ಅದರಲ್ಲಿ ಎಷ್ಟೆಷ್ಟು ಅವಾರ್ಡ್ ತಗೊಂಡಿದ್ದೀರಾ ಅಂತ ಹೇಳಿ ನನಗೆ ಅಮ್ಮ ಎಲ್ಲವನ್ನೂ ಹೇಳಿದ್ದಾರೆ, ನನಗೆ ಅದ್ರ ಬಗ್ಗೆ ಚೆನ್ನಾಗಿ ಗೊತ್ತು ಅತ್ತೆ ಅಂತ ಹೇಳಿದಾಗ ದೇವೇನಿಗೆ ಇನ್ನೊಂದು ಶಾಕ್ ಆಗುತ್ತೆ. ಆವಾಗ ದೇವೇನಿ ಹೇಳ್ತಾಳೆ, ಅದು ಅಜಿತ್, ನಾನು ಭೂಮಿನ ಸೇವ್ ಮಾಡಬೇಕು ಅಂತಲೇ ಅಂದ್ಕೊಂಡಿದ್ದೆ, ಆದರೆ ಆ ಸಮಯದಲ್ಲಿ ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ತೆಪ್ಪ ಈ ರೀತಿಯಾಗಿ ರೌಂಡಾಗಿ ತಿರುಗ್ತಾ ಇದೆಯಲ್ಲ, ನನಗೂ ಕೂಡ ಒಂದು ಕ್ಷಣ ಗಾಬರಿ ಆಗೋಯಿತು. ಹಾಗಾಗಿ ನಾನು ಕೂಡ ಭೂಮಿನ ಹಿಡ್ಕೊಂಡಿದ್ದೆ, ಆದರೆ ಭೂಮಿನ ನಾನು ತಳ್ಳೇ ಇಲ್ಲ. ಏನೋ ಹಿಡ್ಕೊಂಡಾಗ ಕೈಯನ್ನು ಫೋರ್ಸಾಗಿ ಈ ರೀತಿ ಆಗಿರ್ಬೋದು ಅಷ್ಟೇ, ಅದೇ ನಿಮಗೆ ವಿಡಿಯೋದಲ್ಲಿ ಆ ರೀತಿಯಾಗಿ ಕಾಣಿಸ್ತಾ ಇದೆ ಅಷ್ಟೇ. ನಾನು ಭೂಮಿನ ಸೇವ್ ಮಾಡಬೇಕು, ನದಿಗೆ ಹಾರಬೇಕು ಅಂತ ಅಂದ್ಕೊಂಡೆ, ಆದರೆ ಆ ಕ್ಷಣದಲ್ಲಿ ನನಗೆ ಅಂಜು ನೆನಪಾದ್ಲು. ಒಂದು ವೇಳೆ ನಾನು ಕೂಡ ನದಿಯಲ್ಲಿ ಸತ್ತು ಬಿದ್ದು ಸತ್ಗಿತ್ತು ಹೋದರೆ ನನ್ನ ಮಗಳನ್ನ ಯಾರು ನೋಡ್ಕೊಳ್ತಾರೆ, ಯಾರು ನೋಡ್ಕೊಳ್ತಾರೆ ಅತ್ತೆ, ಅದಕ್ಕೋಸ್ಕರ ನಾನು ಆ ಆ ಪ್ರಯತ್ನ ಮಾಡಲಿಕ್ಕೆ ಹೋಗಲಿಲ್ಲ ಅಂತ ಹೇಳಿ ಮ ಇನ್ನೂ ಕೂಡ ಅದರಲ್ಲಿ ಜಾರಿಕೊಳ್ಳುವ ಪ್ರಯತ್ನ ಮಾಡ್ತಾಳೆ. ಆದರೆ ಯಾವುದೇ ಕಾರಣಕ್ಕೂ ಅದನ್ನು ಅಜಿತ್ ಕೂಡ ನಂಬ್ತಾ ಇಲ್ಲ, ನಂಬಿ ನಂಬಿರಲಿಲ್ಲ. ಹಾಗಾಗಿ ದೇವಿಯನಿನ ಇನ್ನೂ ಕೂಡ ಅರೆಸ್ಟ್ ಮಾಡಲಿಕ್ಕೆ ಹೇಳಿದಾಗ ಇನ್ನೇನು ಲಾಸ್ಟ್ ಉಳಿದಿರೋದು ನನಗೆ ಇದು ಒಂದೇ ಮಾರ್ಗ, ಇದರಿಂದ ಮಾತ್ರ ನಾನು ಈ ಜೈಲಿಗೆ ಹೋಗಿರೋ ಹೋಗುವುದನ್ನು ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಅಂತ ಹೇಳಿ ದೇವೇನಿ, ಇನ್ನು ನಾನು ಬದುಕಿದ್ದು ಏನು ಪ್ರಯೋಜನ ಇಲ್ಲ, ನಾನು ಬದುಕಿದರೆ ಇನ್ಮೇಲೆ ನೀವು ಇದೇ ರೀತಿ ನನಗೆ ಕಾಟ ಕೊಡ್ತಾನೆ ಇದ್ದೇ ಇರ್ತೀರ. ಒಂದ್ಸಲ ನಂಬಿಕೆ ಕಳೆದೋದ್ಮೇಲೆ ಆ ಜಾಗದಲ್ಲಿ ನಾವು ಇರಲೇಬಾರ್ದು. ನಾನು ಈ ಜಾಗದಲ್ಲಿ ಇರೋದು ಬಿಟ್ಟು ಬೇರೆ ಜಾಗದಲ್ಲಿ ಇರೋದಿಲ್ಲ, ಡೈರೆಕ್ಟಾಗಿ ನನ್ನ ಗಂಡ ಹೋಗಿರೋ ಜಾಗಕ್ಕೆ ಹೋಗ್ತೀನಿ ಅಂತ ಹೇಳಿ ದೇವಿ ನೀವು ಓಡಿ ಹೋಗಿ ರೂಮನ್ನು ಬಾಗಿಲು ಹಾಕ್ಕೊಳ್ತಾಳೆ. ಆವಾಗ ಮನೆಯಲ್ಲಿ ಎಲ್ರಿಗೂ ಕೂಡ ತುಂಬಾ ಗಾಬರಿ ಆಗುತ್ತೆ. ಇವಳು ಕೂಡ ನೇಣು ಹಾಕೊಂಡು ಹಾಕೊಳ್ಳಿಕ್ಕೆ ಹೋಗಿರ್ಬೋದಾ ಅಂತ ಹೇಳಿ ಗಾಬರಿಯಿಂದ ಎಲ್ಲರೂ ಕೂಡ ಅವಳ ಬೆನ್ನಿಗೆ ಓಡ್ತಾರೆ. ಆದರೆ ದೇವಿನಿ ಮಾತ್ರ ಬಾಗಿಲು ಹಾಕ್ಕೊಂಡು ಒಳಗಡೆ ನಗಾಡ್ತಾ ಹೇಗೆ ಹೇಗಾದರೂ ಇದೇ ಕೆಲಸ ನಾನು ಆವಾಗಲೇ ಮಾಡಬೇಕಿತ್ತು, ಇಷ್ಟೊಂದು ಗಂಟ್ಲು ಉದ್ಕೊಂಡು ಕೂಗಾಡುವ ಅವಶ್ಯಕತೆನೇ ಇರ್ತಾ ಇರಲಿಲ್ಲ ಅಂತ ಹೇಳಿ ನಗಾಡ್ತಾ ಇರಬೇಕಾದ್ರೆ ಎಲ್ಲರೂ ಬಂದು ದೇವೇನಿ ದೇವೇನಿ ಅಂತ ಹೇಳಿ ಕೂಗ್ತಾರೆ. ಆವಾಗ ದೇವೇನಿ ಹೇಳ್ತಾಳೆ, ಕೂಗ್ತೀರಾ ಕೂಗಿ, ಎಷ್ಟು ಬೇಕಿದ್ರು ಕೂಗಿ, ನಾನು ಕೂಡ ನನ್ನ ಗಂಡ ನೇಣು ಹಾಕೊಂಡಾಗೆ ಹಾಕೊಂಡಿದ್ನೇನು ಅಂತ ಹೇಳಿ ಗಾಬರಿ ಗಾಬರಿಯಾಗಿದ್ದೀರಾ, ನಾನೇಕೆ ಹೋಗಲಿ, ನಾನು ಹೋಗೋದಕ್ಕಿಂತ ಮುಂಚೆ ನಿಮ್ಮೆಲ್ಲರಿಗೂ ಒಂದು ಗತಿ ಕಾಣಿಸಿನೇ ಹೋಗೋದು, ಅದನ್ನು ಬಿಟ್ಟು ನಾನು ಹೇಗೆ ಇಷ್ಟು ಬೇಗ ನನ್ನ ಮಗಳನ್ನು ಬಿಟ್ಟು ಹೋಗ್ತೀನಿ ಅಂದ್ಕೊಂಡಿದ್ರೆ ಚಾನ್ಸೇ ಇಲ್ಲ, ಎಷ್ಟು ಬೇಕಿದ್ರೂ ಕೂಗಿ, ನೀವೆಲ್ಲರೂ ಕೂಡ ಅಷ್ಟೇ ಗಾಬರಿ ಆಗಬೇಕು. ಆವಾಗ ಏನು ಅಂತ ಮಾಡ್ತೀನಿ ಅಂತ ಹೇಳಿ ಇಲ್ಲೆಲ್ಲೋ ಒಂದು ಬಾಟಲ್ ಇಟ್ಟಿದ್ನಲ್ಲ ಎಲ್ಲೋಯ್ತು ಅಂತ ಹೇಳಿ ವಿಷದ ಬಾಟಲನ್ನು ತಗೊಂಡು ಬಂದು ಅದರಲ್ಲಿರುವ ವಿಷನ ಕೆಳಗಡೆ ಚೆಲ್ತಾಳೆ. ಚೆಲ್ ಕೆಳಗಡೆ ಚೆಲ್ಲಿ ಕಡೆಗೆ ಬಾಯಿಗೆ ಸರ್ಫ್ ನೀರನ್ನು ಹಾಕ್ಕೊಂಡು ಆ ಬಾಟ್ಲಿನ ಕಾಟ್ ಮೇಲೆ ಇಟ್ಟು ಅಲ್ಲೇ ಬಿದ್ದುಕೊಳ್ತಾಳೆ. ನಂತರ ಮನೆಯಲ್ಲಿ ಇದೇನಿದು ದೇವಯಾನಿ ಸೌಂಡೇ ಇಲ್ವಲ್ಲ ಅಂತ ಹೇಳಿ ಬಾಗಿಲನ್ನು ದೂಡ್ಕೊಂಡು ಒಳಗಡೆ ಬಂದಾಗ ದೇವಯಾನಿ ಬಿದ್ದಿರೋದನ್ನ ನೋಡಿ ಎಲ್ಲರೂ ಕೂಡ ಗಾಬರಿಯಾಗಿ ಅವಳನ್ನು ಎತ್ಕೊಂಡು ಹಾಸ್ಪಿಟ್ಲಿಗೆ ಹೋಗ್ತಾರೆ. ನಂತರ ಡಾಕ್ಟರ್ ಬಂದು ದೇವಯಾನಿನ ಟೆಸ್ಟ್ ಮಾಡಬೇಕು ಅಂತ ಹೇಳಿ ಅನ್ನೋಷ್ಟರಲ್ಲಿ ದೇವಯಾನಿ ಎದ್ದು ಕೂತ್ಕೊಳ್ತಾರೆ. ಆವಾಗ ಡಾಕ್ಟ್ರಿಗೆ ಶಾಕ್ ಆಗಿ ಏನು ಮಾಡ್ತಿದ್ದೀರಾ ಮೇಡಮ್ ಅಂತ ಕೇಳಿದಾಗ ದೇವಯಾನಿ ಹೇಳ್ತಾಳೆ, ನನಗೇನೂ ಆಗಿಲ್ಲ, ನಾನು ಯಾವ ವಿಷಯನೂ ತಗೊಂಡಿಲ್ಲ, ಸುಮ್ಮನೆ ಅವರಿಗೆ ಅನುಮಾನ ಬರಬಾರ್ದು, ಮನೆಯವರಿಗೆ ಅನುಮಾನ ಬರಬಾರ್ದು ಅಂತ ಹೇಳಿ ಬಾಯಿಗೆ ಸ್ವಲ್ಪ ಸರ್ಫ್ ನೀರನ್ನು ಹಾಕ್ಕೊಂಡೆ, ಅದೇ ನೊರೆ ನೊರೆ ಬಂತು ಅಂತ ಹೇಳಿದಾಗ ಡಾಕ್ ಡಾಕ್ಟ್ರಿಗೆ ಶಾಕ್ ಆಗ್ತಾರೆ. ಆವಾಗ ಏನ್ರಿ ನಮ್ಮ ನಿಮ್ಮ ಸಮಯನ ವೇಸ್ಟ್ ಮಾಡಿರೋದಲ್ಲದೆ ನಮ್ಮ ಸಮಯನ ವೇಸ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಇದನ್ನು ನಾನು ಇವಾಗಲೇ ಮನೆಯವರಿಗೆ ಹೇಳ್ತೀನಿ ಅಂತ ಹೇಳಿ ಡಾಕ್ಟರ್ ಹೊರಗಡೆ ಹೋಗಬೇಕು ಅನ್ನೋಷ್ಟರಲ್ಲಿ ಡಾಕ್ಟರ್ ಒಂದು ನಿಮಿಷ ಅಂತ ಹೇಳಿ ದೇವಯಾನಿ ಕರೀತಾಳೆ. ಆವಾಗ ನಿಮಗೆ ಇಷ್ಟು ಈ ಹಾಸ್ಪಿಟ್ಲಲ್ಲಿ ಹತ್ತು ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ ಅಲ್ವಾ, ಒಂದು ಸ್ವಂತ ಮನೆ ಅಂತ ಹೇಳಿ ಮತ್ಕೊಂಡು ಮಾಡ್ಕೊಂಡಿದ್ದೀರಾ, ನೀವು ನನ್ನ ಮಾತನ್ನು ಕೇಳಿದರೆ ಬೆಂಗಳೂರಲ್ಲಿ ಯಾಕೆ, ಬೆಂಗಳೂರು, ಮೈಸೂರು, ಮಂಗಳೂರು ಎಲ್ಲಿ ಬೇಕಿದ್ರೂ ನೀವು ಸ್ವಂತ ಮನೆನ ಮಾಡ್ಕೊಳ್ಬೋದು, ಅಷ್ಟೊಂದು ಹಣನ ನಾನು ನಿಮಗೆ ಕೊಡ್ತೀನಿ, ನೀವು ನನ್ನ ಕೈ ಜೋಡಿಸಿದ್ರೆ ಅಷ್ಟೇ ಸಾಕು ಅಂತ ಹೇಳಿದಾಗ ಡಾಕ್ಟರ್ ಹೇಳ್ತಾರೆ, ನಾ ಏನು ನನಗೆ ಲಂಚ ಕೊಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಅದು ಮಾತ್ರ ಸಾಧ್ಯ ಇಲ್ಲ, ನಾನು ಪ್ರಾಮಾಣಿಕ ಡಾಕ್ಟರ್ ಅಂತ ಹೇಳಿ ಮತ್ತೆ ಹೊರಡಬೇಕು ಅನ್ನೋಷ್ಟರಲ್ಲಿ ನಿಮಗೆ ಹೇಳಿ ಏನು ಪ್ರಯೋಜನ ಇಲ್ಲ, ನಿಮ್ಮ ಹಾಸ್ಪಿಟ್ಲ್ ಪ್ರೆಸಿಡೆಂಟ್ ಯಾರು ಹೇಳಿ, ಪ್ರತೀಕ್ಷಾ ಅಲ್ವಾ, ಅವರಿಗೆ ನಾನು ಕಾಲ್ ಮಾಡ್ತೀನಿ ಅಂತ ಹೇಳಿ ಪ್ರತೀಕ್ಷಾ ಅನ್ನೋರಿಗೆ ಕಾಲ್ ಮಾಡಿ, ಏನು ಪ್ರತೀಕ್ಷಾ ನಿಮ್ಮ ಕಾ ನಿಮ್ಮ ಡಾ ಡ್ಯೂಟಿ ಡಾಕ್ಟರ್ ನಾನು ಹೇಳಿದ ಮಾತೇ ಕೇಳೋದಿಲ್ಲ ಅಂತ ಹೇಳ್ತಾರಲ್ಲ, ನೀನೇ ಸ್ವಲ್ಪ ಹೇಳು ಪ್ರತೀಕ್ಷಾ ಅಂತ ಹೇಳಿ ಫೋನನ್ನು ಕೊಡ್ತಾರೆ. ಆವಾಗ ಡಾಕ್ಟರ್ ಆಯ್ತು ಸರಿ ಮೇಡಮ್ ಹಾಗೆ ಮಾಡ್ತೀನಿ ಅಂತ ಹೇಳಿ ಫೋನನ್ನು ಕಟ್ ಮಾಡ್ತಾರೆ. ನಂತರ ದೇವಯಾನಿ ಹೊರಗಡೆ ಹೋಗಿ ನೀವು ಈ ರೀತಿಯಾಗಿ ಹೇಳಬೇಕು ಅಂತ ಹೇಳಿ ಪ್ಲ್ಯಾನನ್ನು ಹೇಳಿಕೊಡ್ತಾಳೆ. ನಂತರ ಡಾಕ್ಟರ್ ಒಲ್ಲದ ಮನಸ್ಸಿನಲ್ಲೇ ಹೊರಗಡೆ ಬರ್ತಾರೆ. ಹೊರಗಡೆ ಬಂದು ಡಾಕ್ಟರ್ ಮನೆಯವ್ರ ಹತ್ರ ಯಾವ ರೀತಿಯಾಗಿ ಹೇಳ್ತಾರೆ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದ.